ಮತ್ತು ಒಳಚರಂಡಿ ಮಂಡಳಿ ಹಾಗೂ ತಾಲೂಕು ಆಡಳಿತ, ನಗರಸಭೆ ಇವರೆಲ್ಲರ ಆಧ್ವರ್ಯದಲ್ಲಿ ಕೇಂದ್ರ ಪುರಸ್ಕೃತ ಅಮೃತ್ ಟು ಯೋಜನೆಯಡಿಯಲ್ಲಿ ವಾಟದಹೊಸಹಳ್ಳಿ ಕೆರೆ ಮೂಲದಿಂದ ಗೌರಿಬಿದನೂರು ನಗರಕ್ಕೆ ಮತ್ತು ಮಾರ್ಗ ಮಧ್ಯದ ಎಂಟು ಹಳ್ಳಿಗಳಿಗೆ ಕುಡಿಯುವ ನೀರಿನ ಸರಬರಾಜಿನ ಯೋಜನೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಮತ್ತು ಈ ಕಾ ಈ ಯೋಜನೆಯನ್ನ ಸರ್ಕಾರದಲ್ಲಿ ಮಂಜೂರು ಮಾಡಿಸ್ಕೊಟ್ಟಿರ್ತಕ್ಕಂಥ ರಾಜ್ಯದ ನಗರಾಭಿವೃದ್ಧಿ ಸಚಿವರು ಆತ್ಮೀಯರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರೇ, ಈ ಒಂದು ಕಾರ್ಯಕ್ರಮದ ಬಗ್ಗೆ ಬಹಳಷ್ಟು ಮುತುವರ್ಜಿಯನ್ನ ವಹಿಸಿರ್ತಕ್ಕಂಥ ನಮ್ಮ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರು ಹಿರಿಯರಾಗಿರ್ತಕ್ಕಂಥ ಮಾನ್ಯ ಪುಟ್ಟಸ್ವಾಮಿಗೌಡ್ರೆ ಹಾಗೂ ಈ ಭಾಗದ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಫಜಲ್ ಫೀರ್ ಅವರೇ ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ರವೀಂದ್ರ ಅವರೇ, ಸಿ ಆಗಿರ್ತಕ್ಕಂಥ ನವೀನ್ ಭಟ್ ಅವರೇ, ಕುಶಲ್ ಚೌಕ್ಸಿ ಅವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ಅಧಿಕಾರಿ ವರ್ಗದವರೇ ಹಾಗೂ ಇಲ್ಲಿ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಗೌರವಬಿದ್ದರಿನ ಎಲ್ಲ ಹಿರಿಯರೇ ಹಾಗೂ ಈ ಭಾಗದ ಸಾರ್ವಜನಿಕ ಬಂಧುಗಳೇ, ತಾಯಂದಿರೇ, ಅಕ್ಕ ತಂಗಿಯರೇ ಮತ್ತು ಮಾಧ್ಯಮ ಮಿತ್ರರೇ, ಸಮಯದ ಅಭಾವ ಇದೆ. ಬಾಗೇಪಲ್ಲಿಯಲ್ಲಿ ಗುಡಿಬಂಡೆಯಲ್ಲಿ ಕಾರ್ಯಕ್ರಮ ಇದೆ, ಹೆಚ್ಚು ನಾನು ಮಾತಾಡಕ್ಕೆ ಹೋಗೋದಿಲ್ಲ. ಈಗಾಗಲೇ ಕಾರ್ಯಕ್ರಮದ ಬಗ್ಗೆ ಹೇಳಿದ್ದಾರೆ. ಈಗ ಈ ಭಾಗದಲ್ಲಿ ಕೆಲವರಿಗೆ ಸಮಸ್ಯೆ ಏನೋ ನಮಗೆ ತೊಂದರೆ ಆಗತ್ತೆ ಅಂತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಲೋಕಸಭಾ ಸದಸ್ಯರು ಮಾತಾಡಿದ್ದಾರೆ, ಈಗಾಗಲೇ ನಮ್ಮ ಬೈರತಿ ಸುರೇಶ್ ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಅವರು ಕೆಲವರು ಮನವಿಯನ್ನ ಕೊಟ್ಟಿದ್ದಾರೆ. ಈಗ ಕೆರೆಯ ಕಟ್ಟೆಯನ್ನ ಅಭಿವೃದ್ಧಿ ಪಡಿಸಬೇಕು, ತೂಬುಗಳನ್ನ ದುರಸ್ತಿ ಮಾಡಬೇಕು ಅಂತಕ್ಕಂಥದ್ದು ಖಂಡಿತ ಈಗಾಗಲೇ ಸುರೇಶ್ ಅವರು ತಮ್ಮ ಇಲಾಖೆಯಲ್ಲೂ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಜೊತೆ ಜೊತೆಯಲ್ಲಿ ನಾನು ಸಣ್ಣ ನೀರಾವರಿ ಇಲಾಖೆಯಲ್ಲೂ ಕೂಡ ಒಟ್ಟಾರೆಯಾಗಿ ಸುರೇಶ್ ಅವ್ರದ್ದು ನಾನಿಬ್ಬರ ಜವಾಬ್ದಾರಿ, ನಾನು ಇಲ್ಲಿ ಎಲ್ಲರ ಮುಂದೆ ಸಭೆಯಲ್ಲಿ ಹೇಳ್ತಾ ಇದೀವಿ, ನಾವಿಬ್ಬರ ಜವಾಬ್ದಾರಿ ಹೂಳ್ ತೆಗಿತಕ್ಕಂಥದ್ದು ಇರ್ಬೋದು, ಕಟ್ಟೆ ರಿಪೇರಿ ಮಾಡ್ತಕ್ಕಂಥದ್ದು, ತೂಬ್ ರಿಪೇರಿ ಮಾಡ್ತಕ್ಕಂಥದ್ದು, ಇವು ಏನೇ ಅವಶ್ಯಕತೆ ಇದೆ ಅದನ್ನ ಕೈಗೊಳ್ತಕ್ಕಂಥದ್ದಕ್ಕೆ ನಾವು ಬದ್ಧವಾಗಿದ್ದೀವಿ. ಅದಕ್ಕೆ ಬೇಕಾದಂತ ಅನುದಾನವನ್ನ ಒದಗಿಸ್ಕೊಡ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ ಅಂತಕ್ಕಂಥ ಮಾತನ್ನ ಮೊದಲಿಗೆ ನಾನು ಸ್ಪಷ್ಟವಾಗಿ ತಮ್ಗೆಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಂದು ವಿಚಾರ, ಈಗಾಗಲೇ ಕಾಲ ಕಾಲಕ್ಕೆ ಇವತ್ತು ನೀರಿನ ವಿಚಾರದಲ್ಲಿ ಏನು ಸರ್ಕಾರಗಳು ತಂದೆ ಆದಂತ ತೀರ್ಮಾನಗಳನ್ನ ಮಾಡ್ತದೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಆಗಿರುವಂತಹ ಆದೇಶವನ್ನ ಮುಂದುವರಿಸಬೇಕು ಅಂತಕ್ಕಂಥದ್ದಿದೆ. ಯಾಕಂದ್ರೆ ಈಗ ತಮಗ್ ಗೊತ್ತಿದೆ, ಇವತ್ತು ಕಾವೇರಿ ವಿಚಾರದಲ್ಲಿ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಅಂತಾರಾಜ್ಯ ಸಮಸ್ಯೆಗಳು ಬಂದಾಗ ಬೇರೆ ಬೇರೆ ನಮ್ಮಲ್ಲೇ ಸಮಸ್ಯೆಗಳೀಗ ಉದಾಹರಣೆಗೆ ಜಕ್ಕಲ್ಮಡುಗು ಸಂಸದರು ಗೊತ್ತಿದೆ, ಜಕ್ಕಲ್ಮಡುಗಲ್ಲಿ ದೊಡ್ಡಬಳ್ಳಾಪುರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಆಗಿರ್ತಕ್ಕಂಥ ಒಡಂಬಡಿಕೆ. ಈ ರೀತಿ ಕಾಲ ಕಾಲಕ್ಕೆ ನೀರಿನ ಕುಡಿಯೋ ನೀರಿನ ವಿಚಾರದಲ್ಲಿ ಬಹಳಷ್ಟು ಒಂದು ಹೊಂದಾಣಿಕೆಗಳು ಅಥವಾ ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ಏನು ಕೆಲವು ತೀರ್ಮಾನಗಳನ್ನ ಸರ್ಕಾರಗಳು ಮಾಡುವಂಥದ್ದಿದೆ. ಅದರಿಂದ ಇವತ್ತು ಕುಡಿಯೋ ನೀರಿನ ಬಹಳ ಆದ್ಯತೆ ಕೊಡ್ತಕ್ಕಂಥದ್ದು. ಇವತ್ತು ನಗರೀಕರಣ ಆಗ್ತಾ ಇದೆ, ನಗರಗಳ ಒಂದು ಜನಸಂಖ್ಯೆ ಬೆಳೀತಾ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ಮೂಲಭೂತವಾಗಿ ಯಾವುದೇ ಸರ್ಕಾರದ ಜವಾಬ್ದಾರಿ, ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅವರ ಮೂಲಭೂತವಾದಂತಹ ಜವಾಬ್ದಾರಿ ಕನಿಷ್ಠ ಒಂದು ಶುದ್ಧವಾದಂತಹ ಕುಡಿಯೋ ನೀರು ಕೊಡ್ತಕ್ಕಂಥ ಜವಾಬ್ದಾರಿ ಎಲ್ಲರ ಮೇಲಿದೆ. ಆ ಕಾರಣದಿಂದ ಇವತ್ತು ಏನೇ ಹಳೆ ಏನೇನೋ ಕೆಲವು ಇದಿರ್ತವೆ ಕಾನೂನುಗಳು, ಮತ್ತೊಂದಕ್ಕೆ ಕಾಲ ಕಾಲಕ್ಕೆ ಅದನ್ನ ಬದಲಾವಣೆ ಮಾಡ್ತಕ್ಕಂಥದ್ದು ಇರ್ತದೆ. ಆಮೇಲೆ ಇಲ್ಲಿ ಏನಾಗಿದೆ, ಅವ್ರು ಮನವಿ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಈ ಶುದ್ಧೀಕರಣ ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದು ಬಹುಶಃ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಪ್ರಥಮ ಬಾರಿಗೆ ಈ ರೀತಿ ಆಗ್ತಾ ಇದೆ. ನಮ್ಮ ಚಿಂತಾಮಣಿಯಲ್ಲಿ ನೂರು ವರ್ಷಗಳಿಂದ ಇದೆ. ಕೆರೆ ನೀರನ್ನ ನಾವು ಶುದ್ಧೀಕರಣ ಮಾಡಿ ನಾವು ನಗರಕ್ಕೆ ಕೊಡ್ತಾ ಇರ್ತಕ್ಕಂಥ ವ್ಯವಸ್ಥೆ ನಮ್ಗೆ ನೂರು ವರ್ಷಗಳಿಂದ ಇದೆ. ಈಗ ಅಲ್ಲಿ ಏನಾಗುತ್ತೆ, ಇಲ್ಲಿ ನಾವೆಲ್ಲರೂ ಈ ಆರ್ ಒ ಪ್ಲಾಂಟ್ ಅನ್ನ ರಿವರ್ಸ್ ಆಸ್ಮೋಸಿಸ್ ಟೆಕ್ನಾಲಜಿಯನ್ನ ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತೀವಿ. ಈ ಆರ್ ಒ ಪ್ಲಾಂಟ್ ಅಲ್ಲಿ ಐವತ್ತು ಪರ್ಸೆಂಟ್ ಪರ್ಸೆಂಟ್ ಗಿಂತ ಹೆಚ್ಚು ನೀರು ವೇಸ್ಟ್ ಆಗುತ್ತೆ. ಆ ರೀತಿ ಇಲ್ಲಿ ವೇಸ್ಟ್ ಆಗುತ್ತೆ ಆ ನೀರು, ಆ ನೀರು ನಮ್ಗೆ ಕೊಡಿ ಅಂತಕ್ಕಂಥದ್ದು ಮನವಿಯಲ್ಲಿ ಕೊಟ್ಟಿದ್ದಾರೆ. ಖಂಡಿತ ಇದು ಆ ಪದ್ಧತಿ ಅಲ್ಲ. ಇದು water tree W T P ಅಂತಾರೆ, ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್. ಇದು ಆಲಂ ಬೇಸ್ಡ್, ಆಲಂ ಹಾಕ್ಬಿಟ್ಟು ಅದನ್ನ ಶುದ್ಧೀಕರಣ ಮಾಡಿ ಕೊಡುವಂತ ಒಂದು ಸಿಸ್ಟಮ್ ಇದು. ಇದ್ರಲ್ಲಿ ಯಾವುದೇ ರೀತಿ ಪೋಲ್ ನೀರು ಪೋಲ್ ಆಗ್ತಕ್ಕಂಥದ್ದು ಮತ್ತೊಂದಿಲ್ಲ. ಅದರಿಂದ ಆ ಸಮಸ್ಯೆ ಅಥವಾ ಆ ಒಂದು ನಿಮ್ಮ ಒಂದು ಗೊಂದಲ ಏನಿದೆ ಅದಿಲ್ಲಿ ಉದ್ಭವ ಆಗೋದಿಲ್ಲ. ಅದರಿಂದ ಈಗಾಗಲೇ ಎಲ್ಲರೂ ಸುರೇಶ್ ಅವರು ಹೇಳಿದ್ದಾರೆ, ಈಗ ಪೈಪ್ ಲೈನ್ ಅಳವಡಿಸಬೇಕು ಅಂತಕ್ಕಂಥದ್ದು. ಈಗೇನು ಬಲ್ಕ್ ಸಪ್ಲೈ ಏನೀಗ ಎತ್ತಿನ ಹೊಳೆ ಈಗಾಗಲೇ ತಮಗೆ ಗೊತ್ತಿದೆ, ಹದಿಮೂರು ಸಾವಿರ ಕೋಟಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಎತ್ತಿನ ಹೊಳೆ ಇವತ್ತು ಇಪ್ಪತ್ತ್ ಮೂರು ಸಾವಿರ ಕೋಟಿ ಆಗಿತ್ತು. ಮೊನ್ನೆ ನಂದಿಯಲ್ಲಿ ನಡೆದಂತ ವಿಶೇಷ ಸಂಪುಟದಲ್ಲಿ ನಾವು ಮತ್ತಷ್ಟು ಮೂರು ಸಾವಿರಕ್ಕಿಂತ ಮೂರ್ ಸಾವಿರದ ಏಳ್ನೂರ ಎಂಟುನೂರು ಕೋಟಿ ಮತ್ತೆ ಅದಕ್ಕೆ ಹೆಚ್ಚು ಕೊಡುವಂತದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ್ದಾರೆ. ಎರಡು ವರ್ಷಗಳಲ್ಲಿ ಈ ಯೋಜನೆ ತೀರ್ಮಾನ ಆಗ್ಬೇಕು, ಇದು ಕಾರ್ಯಗತ ಆಗ್ಬೇಕು, ಆದ್ಯತೆ ಮೇಲೆ ಆಗ್ಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಹಿಂದೆ ಕೆಲವರು ಅದನ್ನ ಅರಣ್ಯ ಇಲಾಖೆ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಬಹುಶಃ ಒಂದು ಆರು ಎಕರೆ ಏಳು ಎಕರೆದು ಸಮಸ್ಯೆಯಲ್ಲಿ ಆ ಭಾಗದಲ್ಲಿ ಅಲ್ಲಿ ಒಂದು ಕಡೆ ರೈತರಿಗೆ ಭೂಮಿ ಮಂಜೂರಾಗಿದೆ, ಒಂದು ಕಡೆ ಅರಣ್ಯದವರು ನಮ್ದು ಭೂಮಿ ಅಂತಾರೆ, ಪೈಪ್ ಲೈನ್ ಆಗ್ಲಿಕ್ಕೆ ಬಿಡ್ತಾ ಇಲ್ಲ. ಇವೆಲ್ಲ ಗೊಂದಲಗಳನ್ನ ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಬಗೆಹರಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಸಾಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮೊದಲು ನೀರಿಗೆ ಆದ್ಯತೆ ಕೊಡ್ತೀವಿ, ಹಾಗಿದ್ರೆ ಬೇರೆ ಯೋಜನೆಗಳೆಲ್ಲ ನಿಲ್ಲಿಸ್ಬಿಟ್ಟು ಎಲ್ಲ ಅನ್ನೋದು ಅನುದಾನವನ್ನ ನಾನು ಇದಕ್ಕೆ ಕೊಡ್ತೀನಿ. ಮೊದಲು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನೀರು ಕೊಟ್ಟ ನಂತರ ಬೇರೆ ಅಂತಕ್ಕಂಥದ್ರ ಮಾತನ್ನ ಬಹಳ ಸ್ಪಷ್ಟವಾಗಿ ಸುರೇಶ್ ಅವರು, ನಾವೆಲ್ಲರೂ ನಮ್ಮ ಈ ಭಾಗದ ಮುಖಂಡರು ಎಲ್ಲರೂ ನಾವು ಮಾತಾಡಿದಂತ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಿಂದ ನಾನು ಕೂಡ ಈಗ ಈ ಯೋಜನೆಯಲ್ಲಿ ಸೇರಿಲ್ಲ. ಎತ್ತಿನ ಹೊಳೆಯಲ್ಲಿ ಬರೀ ಬಲ್ಕ್ ಸಲ್ಪೆ ಸಪ್ಲೈ ಮಾತ್ರ ಮೇಜರ್ ಇರಿಗೇಷನ್ಗೆ ಅಥವಾ ವಿಶ್ವೇಶ್ವರ ಜಲ ನಿಗಮಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಮಾನ್ಯ ಎಂ ಶಾಸಕರು ಪುಟ್ಟಸ್ವಾಮಿ ಗೌಡರು ಮಾತಾಡಿದ್ದಾರೆ, ಚೀಫ್ ಇಂಜಿನಿಯರು ಸಂಚಿತ್ ಹತ್ರ ನಾವು ಮಾತಾಡಿದೀವಿ. ಅವ್ರು ಹೇಳಿದ್ದಾರೆ ನಮ್ಗೆ ಲೆಟರ್ ಕೊಡಿ ಸರ್, ನಾನು ಮೂವ್ ಮಾಡ್ತೇನೆ, ನಂತರ ಡಿ ಸಿ ಎಂ ಅವ್ರಿಗೆ ಹೇಳಿ ಮಾಡ್ಸೋಣ ಸರ್, ಒಂದು ಐದಾರು ಕೋಟಿ ರೂಪಾಯಿ ಆಗುತ್ತೆ, ಆ ಪೈಪ್ ಲೈನ್ ಕೂಡ ಹಾಕ್ಸ್ಕೊಳ್ಳೋಣ, ನಾವೇನ್ ತೊಂದರೆ ಇಲ್ಲ, ಲ್ಯಾಂಡ್ ಅಕ್ವಿಸಿಷನ್ ಕಾಸ್ಟು ಮತ್ತು ಪೈಪ್ ಲೈನ್ ಹಾಕುವಂತದಕ್ಕಾಗತ್ತೆ. ವಾಟದ ಹೊಸಳ್ಳಿ ಕೆರೆವರೆಗೂ ನಾವು ಇದು ವಿಶೇಷ ಪ್ರಕರಣ ಅಂತ ಹೇಳಿ ನಾವು ನಾವು ವಿಜೆ ಎನ್ ಎಲ್ ನಿಗಮದಿಂದ ಈ ಪೈಪ್ ಲೈನ್ ಹಾಕ್ಸುವಂತ ಕೆಲಸ ಕೂಡ ನಾವು ಬದ್ಧವಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಭೆಯಲ್ಲಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಾನು ನಿಮ್ಗೆಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಇವೆಲ್ಲ ಕೆಲಸಗಳು ಏನ್ ಹೇಳಿದ್ದಾರೆ, ಈಗಾಗಲೇ ಹೇಳಿದ್ದಾರೆ. ನೀರು ಈಗಾಗಲೇ ಎತ್ತಿನಹೊಳೆ ಯೋಜನೆಯನ್ನು ಸಹ ನಾವು ಆದಷ್ಟು ಏನೋ ಈ ಒಂದು ಅರಣ್ಯ ಇಲಾಖೆ ಸಮಸ್ಯೆಗಳು ನಿವಾರಣೆ ಆದ್ರೆ ಅದನ್ನ ನಮ್ಮ ಭಾಗಕ್ಕೆ ನೀರು ಹರಿಸ್ತಕ್ಕಂಥ ಕೆಲಸ ಆಗುತ್ತೆ. ಬಹುಶಃ ಈಗಾಗಲೇ ನಿಮ್ಗೆ ಈ ಭಾಗದಲ್ಲಿ ಈಗಾಗಲೇ ಪೈಪ್ ಲೈನ್ ಕಾಮಗಾರಿ ಆಗಿದೆ, ನಮ್ಮ ಭಾಗದಲ್ಲಿ ಇನ್ನ ಪೈಪ್ ಲೈನ್ ಕಾಮಗಾರಿ ಆಗಿಲ್ಲ. ಈಗ ಲ್ಯಾಂಡ್ ಅಕ್ವಿಸಿಷನ್ ಮತ್ತೊಂದು ಜಿಲ್ಲಾಧಿಕಾರಿಗಳ ಮುಂದೆ ಬಂದಿದೆ. ಈಗ ಆ ಕಡೆ ಏನು ವೈ ವೈ ಜಂಕ್ಷನ್ ಅಂತ ಹೇಳಿ ಅಲ್ಲಿಂದ ನೀರು ಕೊಡುವಂತದ್ದು ಏನಾಗುತ್ತೆ, ಕೋಲಾರ ಕಡೆ ಹೋಗುವಂತದ್ದು ಇರ್ಬೋದು, ಚಿಂತಾಮಣಿ ಬಾಗೇಪಲ್ಲಿ ಮುಖಾಂತರ ಆ ನಂತರ ಶ್ರೀನಿವಾಸಪುರಕ್ಕೆ ಹೋಗುವಂತ ಲೈನ್ ಇರ್ಬೋದು. ಈ ಎರಡು ಲೈನ್ಗಳ ಕಾಮಗಾರಿ ಕೂಡ ಆದಷ್ಟು ತ್ವರಿತವಾಗಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಭೂಮಿ ವಿಚಾರದಲ್ಲಿ ಸಂಬಂಧಪಟ್ಟ ಗುತ್ತಿಗೆದಾರರು ಮತ್ತು ಇಲಾಖೆಯವರು ಜಿಲ್ಲಾಧಿಕಾರಿಗಳ ಮುಂದೆ ಏನು ಭೂ ಸ್ವಾಧೀನ ಮಾಡುವಂತ ಪ್ರಕ್ರಿಯೆಗಳಿಗೆ ಚಾಲನೆ ಕೊಡುವಂತ ಕೆಲಸ ಆಗ್ತಾ ಇದೆ. ಇವೆಲ್ಲವನ್ನ ತ್ವರಿತವಾಗಿ ಎರಡು ವರ್ಷಗಳಲ್ಲಿ ಮಾಡ್ತಕ್ಕಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಈ ಕಾರ್ಯ ಕಾಮಗಾರಿ ಕೂಡ ಬಹುಶಃ ಈ ಭಾಗದಲ್ಲಿ ನಿಮ್ಮ ನಿಮ್ಮ ಊರ್ನವರೇ ಇದನ್ನ ಗುತ್ತಿಗೆದಾರರಾಗಿದ್ದಾರೆ. ಬಹುಶಃ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಈ ಊರ್ನವರೇ ರಮೇಶ್ ಅಂತಕ್ಕಂಥವ್ರು ತಗೊಂಡಿದ್ದಾರೆ, ಅವ್ರಿಗೂ ಬದ್ಧತೆ ಇದೆ. ಎರಡು ವರ್ಷದಲ್ಲಿ ಈ ಕಾಮಗಾರಿ ಪೂರ್ಣ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದಾರೆ. ಅದರಿಂದ ಇವೆಲ್ಲ ಒಂದಾಗ ಒಂದು ಒಟ್ಟಿಗೆ ಆಗ್ತವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಅದರಿಂದ ಈಗೆಲ್ಲ ಬೇರೆ ವಿಚಾರಗಳು ನಾನು ಹೇಳಕ್ ಹೋಗೋದಿಲ್ಲ. ಸಾಮಾನ್ಯ ಸಂಸದರು ಹೇಳಿದ್ರು ಚಿಕ್ಕಬಳ್ಳಾಪುರದಲ್ಲಿ ಮಾಡ್ಬೇಕು ಕೇಂದ್ರ ಅಂತ. ಒಂದು ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಈಗಾಗಲೇ ಸುರೇಶ್ ಅವರು ಹೇಳಿದ್ರು, ಈಗ ಆಡಳಿತವನ್ನ ನಾವು ಎಲ್ಲಾ ತಾಲೂಕುಗಳಿಗೆ ತಗೊಂಡ್ಬರ್ಬೇಕಾಗತ್ತೆ. ಇವತ್ತು ಬಹಳಷ್ಟು ಕಾರ್ಯಕ್ರಮಗಳು ನಾವು ಕೇಂದ್ರದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ ಕೇಂದ್ರ ಸ್ಥಳದಲ್ಲಿ ಮಾಡ್ತಾ ಇರ್ತೀವಿ. ಇವತ್ತು ಸಮಯದ ಕೊರತೆ ಇದೆ. ಇವತ್ತು ಸುರೇಶ್ ಅವರು ಬಹಳ ಬಹಳ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಚಿವರು. ಅವರ ಸಮಯ ನಮ್ಗೆ ತಗೋಬೇಕಾದ್ರೆ ಎಷ್ಟೊತ್ತಿ ಬೈಸ್ಕೋಬೇಕು ಸುರೇಶ್ ಹತ್ರ. ನಾನು ಅವತ್ತೊಂದಿನ ಕಾರ್ಯಕ್ರಮ ಫಿಕ್ಸ್ ಮಾಡಿದ್ವಿ, ಅಲ್ಲೇನೋ ಬೇರೆ ಏನೋ ಕಾರ್ಯಕ್ರಮ ಬಂತು, ಬರೀ ಚಿಂತಾಮಣಿ ಕಾರ್ಯಕ್ರಮ ಮಾಡಿದ್ವಿ. ಇವತ್ತು ನಾನು ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಹೋಗ್ಬೇಕಾಯ್ತು ಅರಸೀಕೆರೆಗೆ. ನಾನು ಗೊತ್ತಿಲ್ದಿರ ಅವ್ರಿಗೆ ಒಪ್ಕೊಂಡ್ಬಿಟ್ಟಿದ್ದೆ. ಅಲ್ಲಿ ಅವರು ನನ್ನ ಮೇಲೆ ಗಲಾಟೆ, ಶಿವಲಿಂಗೇಗೌಡರು ನಮ್ದೊಂದು ಇಂಜಿನಿಯರಿಂಗ್ ಕಾಲೇಜು, ಒಂದು ಪಾಲಿಟೆಕ್ನಿಕ್ ಅಲ್ಲಿ ಉದ್ಘಾಟನೆ ಇತ್ತು, ಏನು ಪ್ರಾರಂಭೋತ್ಸವ ಇತ್ತು. ನಾನ್ ಮತ್ತೆ ಇವರು ನಮ್ಮ ಸ್ನೇಹಿತರನ್ನ ನಾನು ಇಟ್ಕೊಂಡು ಹೊಡಿತಾರೆ ಅಂತ ಹೇಳಿ ನಾನ್ ಮತ್ತೆ ಮುಖ್ಯಮಂತ್ರಿಗಳ ಹತ್ರ ಅನುಮತಿ ತಗೊಂಡು ಮತ್ತೆ ಕಾರ್ಯಕ್ರಮ ಮುಂದೆ ಆಗ್ಬಾರ್ದು ಅಂತ ಹೇಳಿ ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ. ಖಂಡಿತ ನೀವು ಹೇಳಿರ್ತಕ್ಕಂಥದ್ದು ಗಮನದಲ್ಲಿದೆ. ನಾವು ಎಲ್ಲಾ ಕಡೆ ಎಲ್ಲಾ ತಾಲೂಕುಗಳಿಗೂ ನಾವು ಹೋಗ್ಬೇಕಾಗತ್ತೆ. ಇಲ್ಲಿ ಹೆಚ್ಚು ಅನುದಾನ ಇತ್ತು, ಸುಮಾರು ಇಲ್ಲಿ ಸುಮಾರು ಅರವತ್ತೆಂಟು ಅರವತ್ತೊಂಬತ್ತು ಎಪ್ಪತ್ತು ಕೋಟಿ ಇವತ್ತು ನಾವಿಲ್ಲಿ ಖರ್ಚು ಮಾಡ್ತಾ ಇದೀವಿ. ಈಗ ಅಲ್ಲಿ ಬಾಗೇಪಲ್ಲಿ ಮತ್ತು ಗುಡಿಬಂಡೆ ಎರಡು ಕ್ಷೇತ್ರ ಇದೆ, ಆ ಎರಡು ತಾಲೂಕಿದೆ, ಒಂದೇ ಕ್ಷೇತ್ರ. ಅಲ್ಲಿ ಒಂದ್ ಕಡೆ ಕಾರ್ಯಕ್ರಮ ಮಾಡೋಣ. ಮತ್ತೆ ಮುಂದೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಆಗ್ತಾ ಇದೆ. ಶಿಡ್ಲಘಟ್ಟದಲ್ಲಿ ಕುಡಿಯೋ ನೀರಿನ ಯೋಜನೆಗೆ ಸುಮಾರು ಎಪ್ಪತ್ತು ಕೋಟಿ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಅಂತಿಮ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟದಲ್ಲಿ ಇನ್ನೂರು ಕೋಟಿ ನಮ್ಮ ಸಿರಿಕಲ್ಚರ್ ಮಾರ್ಕೆಟ್ ನ ಒಂದು ಕಾಮ್ ಕಾಮಗಾರಿ ಜೊತೆಗೆ ಇದನ್ನು ಸೇರಿಸಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಕರೆಸಿ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅದರಿಂದ ಎಷ್ಟೋ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲಾ ತಾಲೂಕುದು ಕಲ್ಲಿಟ್ಬಿಟ್ಟು ಮಾಡುವಂತ ಉದಾಹರಣೆಗಳು ಇದಾವೆ, ಪೂಜೆಗಳು ಮಾಡುವಂಥದ್ದು ಇದಾವೆ. ಅದರಿಂದ ಇವತ್ತು ಬೇರೆ ಬೇರೆ ತಾಲೂಕುಗಳಿಗೆ ಹೋಗಿ ಮಾಡುವಂಥದ್ರಲ್ಲಿ ಬಹುಶಃ ನನ್ನ ಅರ್ಥದಲ್ಲಿ ಯಾವುದೇ ತಪ್ಪಿಲ್ಲ. ಯಾಕಂದ್ರೆ ಜಿಲ್ಲಾಡಳಿತ ಎಲ್ಲಾ ತಾಲೂಕುಗಳಿಗೂ ಹೋಗ್ಬೇಕಾಗತ್ತೆ, ಎಲ್ಲಾ ತಾಲೂಕುಗಳ ಜನಗಳಿಗೂ ವಿಷಯಗಳು ಗೊತ್ತಾಗ್ಬೇಕು ಅಂತಕ್ಕಂಥ ಸದುದ್ದೇಶದಿಂದ ಈ ರೀತಿ ಆಗಾಗ ಕೆಲವು ಕಾರ್ಯಕ್ರಮಗಳು ಬೇರೆ ಕಡೆ ಮಾಡ್ತಾ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ಈ ಭಾಗದ ರೈತರಲ್ಲಿ ಮನವಿ ಮಾಡ್ಕೊಳ್ತೇವೆ, ನಾವು ಸದಾ ಈ ಭಾಗದ ರೈತರ ಒಂದು ಬದುಕಿಗೋಸ್ಕರ ಇವರ ಬದುಕಿನಲ್ಲಿ ಬದಲಾವಣೆಗಳು ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ಯೋಜನೆಗಳನ್ನ ನಾವು ತರ್ತಾ ಇದೀವಿ. ಅದರಿಂದ ತಾವು ದಯವಿಟ್ಟು ತಾವು ಅನ್ಯತಾ ಭಾವಿಸಬಾರ್ದು. ಇವತ್ತು ನಗರ ಪ್ರದೇಶದ ಜನ ನಾವಿತ್ತು, ತಾವೇ ಇವತ್ತು ನಗರದಲ್ಲಿ ಹೋಗಿ ನೆಲೆಸ್ತೀರ. ಬಹಳಷ್ಟು ಜನ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ನಗರದಲ್ಲಿ ಹೋಗಿ ನೆಲೆಸ್ತೀರ. ಅದರಿಂದ ನಗರಕ್ಕೂ ಅವಕಾಶ ಆಗ್ಬೇಕು, ಗ್ರಾಮೀಣ ಪ್ರದೇಶಕ್ಕೂ ಅವಕಾಶ ಆಗ್ಬೇಕು. ಅದರಿಂದ ಇವೆಲ್ಲವನ್ನ ನಾವು ಗಮನದಲ್ಲಿ ಇಟ್ಕೊಂಡು ನಾವು ಕಾರ್ಯನಿರ್ವಹಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಾವೆಲ್ಲರೂ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಕಾರಣೀಭೂತರಾಗಿದ್ದಾರ. ತಮ್ಗೆಲ್ರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕದ ಧನ್ಯವಾದಗಳು. ವಿಶೇಷವಾಗಿ ಮಾನ್ಯ ಪುಟ್ಟಸ್ವಾಮಿಗೌಡರು ಇಲ್ಲ ಒತ್ತಾಯಪೂರ್ವಕವಾಗಿ ಸರ್ ಇಷ್ಟು ದೊಡ್ಡ ಕಾರ್ಯಕ್ರಮ ಆಗ್ಲೇಬೇಕು, ನೀವು ಬರ್ಲೇಬೇಕು ಅಂತ ಹೇಳಿ ನನ್ನ ಮೇಲೆ ಮತ್ತು ಬೈರತಿ ಸುರೇಶ್ ಅವ್ರ ಮೇಲೆ ನಿರಂತರ ಒತ್ತಡ ಹಾಕಿದ್ರು. ಮತ್ತೊಂದು ಸಂತೋಷದ ಸುದ್ದಿ, ಈಗಾಗಲೇ ಪುಟ್ಟಸ್ವಾಮಿಗೌಡರು ಹೇಳಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ನಮ್ಮ ಇದಕ್ಕೆ ಏನು ಕುಸುಂಬಿ ಕಾರ್ಯಕ್ರಮಕ್ಕೆ ಬಂದಾಗ ಹೇಳಿದ್ರು, ಅಲಿಪುರವನ್ನ ನಾವು ಏನು ನಮ್ಮ ಟೌನ್ ಪಂಚಾಯತಿ ಅಂದ್ರೆ ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜೆಗೆ ಏರಿಸ್ತೀವಿ ಅಂತ ಹೇಳಿ ಈಗಾಗಲೇ ಮೊನ್ನೆ ಸಂಪುಟದಲ್ಲಿ ಅದಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ. ನಾವು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಇತ್ತು, ಆದ್ರೆ ಸಮುದಾಯ ಆರೋಗ್ಯ ಕೇಂದ್ರ ಅದಕ್ಕೆ ಸ್ವಲ್ಪ ನಾರ್ಮ್ಸ್ ಅಲ್ಲಿ ಸ್ವಲ್ಪ ತೊಂದರೆ ಆಗಿ ನಮಗೆ ಬರೀ ಎರಡು ಅಪ್ರೂವ್ ಆಯ್ತು, ಕೈವಾರ ಮತ್ತು ನಂದಿ ಆಯ್ತು, ನಮಗೆ ಜಂಗಮಕೋಟೆ ಮತ್ತು ಅಲಿಪುರ ಮಿಸ್ ಆಯ್ತು. ಆದ್ರೆ ಮುಂದಿನ ದಿವಸಗಳಲ್ಲಿ ಅದನ್ನ ಪ್ರಯತ್ನ ಮಾಡ್ತೇವೆ. ಸುಮಾರು ನೂರ ತೊಂಬತ್ತು ಕೋಟಿಗೆ ನಮ್ಮ ಒಂದು ಒಳಚರಂಡಿ ವ್ಯವಸ್ಥೆದು ಒಂದು ಅಂದಾಜಿದೆ. ಮಾನ್ಯ ಮುಖ್ಯಮಂತ್ರಿಗಳವರು ಹೋದ್ ಸತಿ ಬಂದಾಗ ನಾನು ಪುಟ್ಟಸ್ವಾಮಿಗೌಡರು ಒತ್ತಾಯಪೂರ್ವಕವಾಗಿ ಮಾತಾಡಿದ್ವಿ. ಅವ್ರು ಹೇಳಿದ್ರು ಈಗ ಬೇಡ, ನಾನು ನೆಕ್ಸ್ಟ್ ಬಜೆಟ್ ಅಲ್ಲಿ ನಾನು ಮಾಡ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಾನು ಮಾನ್ಯ ಬೈರತಿ ಸುರೇಶ್ ಅವರನ್ನು ವಿನಂತಿಸ್ಕೊಡ್ತೇನೆ, ತಾವು ಇದಕ್ಕೆ ಸಹಕಾರ ನೀಡಬೇಕು. ಮುಂದೆ ಗೌರಿಬಿದನೂರು ಒಂದೇ ನಗರ ಇವತ್ತು ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ನಗರದಲ್ಲಿ ಒಳಚರಂಡಿ ಆಗದೆ ಇರ್ತಕ್ಕಂಥದ್ದು, ಅದನ್ನು ನಾವು ಮುಂದಿನ ಒಂದು ಆಯವ್ಯಯದಲ್ಲಿ ಸೇರಿಸ್ತ ಸೇರಿಸಿ ಅನುಷ್ಠಾನ ಮಾಡ್ತಕ್ಕಂಥದ್ದಕ್ಕೆ ತಮ್ಮ ಸಹಕಾರ ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಗೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಮತ್ತೊಮ್ಮೆ ರೈತರಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ತಮ್ಮೆಲ್ಲರ ಸಹಕಾರ ಇರ್ಲಿ ಇಂಥ ಕಾರ್ಯಕ್ರಮಗಳಿಗೆ ಅಂತಕ್ಕಂಥದ್ದನ್ನು ಹೇಳಿ ಧನ್ಯವಾದಗಳು ತಿಳಿಸ್ತೇನೆ.